Open your eyes. Now you see me, now you don't. And we both know that I won't, but I try.
ಮಲ್ಗ್ಬಿಟ್ಟಿದ ಅಲ್ಲ, ಬರಲ್ಲ ಅಂದವನ್ನ ಅಣಿಯ ನಿನ್ನ ನಾನ್ ಕರ್ಕ ಬಂದಿದ್ದು. ನನ್ನ ಊಟಕ್ಕೆ ಕರ್ದೇನೆ ಊಟಕ್ಕೆ ಹಾಕ್ಲೆ ಕೂತಿದಿ.
ನಾವು ಎಷ್ಟೊತ್ತಿಂದ ಕಳಿತೇನವ, ನಾನು ಎಷ್ಟೊತ್ತಿಂದ ಕಳಿತೇನೆ ಗೊತ್ತಾ?
ಈ ಕಡೆಗೆ
ಅಲ್ಲಿ ಮಾವನ್ ಮಾಲ್ತಿ ಕರ್ಸ್ದೆ ಊಟಕ್ಕೆ ಬರಕ್ಕೆ ಹೇಳು.
ನನ್ನ ಎಲ್ಲರೂ ಮಾತಾಡ್ಸ್ತಾ ಇದ್ರು ಅಲ್ಲಿ, ಎಲ್ಲರೂ ಮಾತಾಡ್ಸಿದ್ರು ಅವ್ರು, ನೀನ್ ಕಲ್ಪನ್ ಮಗವ, ಕಲ್ಪನ್ ಮಗಳವ, ನಾನ್ ನಿನ್ನ ಗುರ್ತಿಡಿತಾ, ನೀನೇ ನನ್ನ ಗುರಿ ಗುರ್ತಿಡಿತಾ ಇಲ್ವಲ್ಲ ಅಂತ. ಚಾಕ್ಲೇಟ್ ಎಲ್ಲಿ ಮೆಲ್ಟಾಗವ? ಎಲ್ಲಿಂದ ಹಾಕಕ್ಕೇನೆ ನಿನ್ನೆ ಮಾಡಿರೋದು ಫಸ್ಟು.
ಇದು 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 ಗಾಲಿನ ಒಂಚೂರು ಇಲ್ಲ. ಯಾರಾದ್ರೂ ನಮ್ಮ ಅಣ್ಣಂಗೆ ಹೆಣ್ಣು ಕೊಡಿ, ಹಾ ಕನ್ವಿನ್ಸ್ ಮಾಡಿ.
ಹುಡುಗಿ ಕೊಡಿ.
ಆಮೇಲಿಂದ ನಾನು ಹೇಳ್ದೆ ಅಂತ ಹೇಳಂಗಿಲ್ಲ.
ಹಿಂಗೂ ಹೇಳ್ತಾರ ಯಾರಾದ್ರೂ ನಮ್ಮ ಅಣ್ಣನ್ಗೆ ಹುಡುಗಿ ನೋಡ್ತಾ ಇದೀವಿ, ಮದ್ವೆ ಆಗೋರು ಯಾರಾದ್ರೂ ಇದ್ದೀರಾ ಕಮೆಂಟ್ಸ್ ಮಾಡಿ ಅಂತ ಹೇಳ್ಬೇಕು ನೀನು.
ಓಕೆ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡತ್ತಿರ್ಲಿ.
ಮಗ ಸರಿ ಕುತ್ಕಪ್ಪ.
ಅದು ಇವ್ರು ಹುಲಿ ತರ, ಅದು ಹುಲಿ ಅಲ್ಲ.
ಅಪ್ಪ ಹೌದು,
ಇವರು ಹುಲಿ ತರ,
ಸಿಂಹ ನಾನು ಮಿಯೋ ಅಂತ.
ಅವಳೆ ಕಳ್ಸವಳೆ
ಅಪ್ಪ ಹೇಳಪ್ಪ, ನಾನು ಸಿಂಹ ಮಿಯಾವನೇ.
ನಿಮ್ಮ ಆಂಟಿ ನಿಮ್ಮ ಅಮ್ಮನ
ಹುಲಿ ತರ ಮತ್ತೆ
ಆಕ್ಷನ್ ಮಾಡ್ಬೇಕಾದ್ರೆ ನೀವು ಅಂತ
ಮ್ಯಾವ್.
ಪಾಪ ಹುಲಿ ಅಲ್ವಾ, ಹುಲಿ ತರ.
ಇದು ನಮ್ಮಮ್ಮ,
ರಗ್ಗು ಅವ್ರ ಜೊತೆ ಕಳ್ಸದೆ
ಇವರು ಇನ್ನೊಂದಮ್ಮ, ಅವರ ಮೊದಲನೇ ತಂಗಿ, ಇವರು ಎರಡನೇ ತಂಗಿ.
ಹಾ
ಇವ್ರಿಗೆ ಏನ್ ಅನ್ಬೇಕು? ಸಿಂಹ ಮಿಯಾವ್ ಸಿಂಹ ತರ.
ಸಿಂಹದ ತರ ಸಿಂಹ ಅಲ್ಲ.
ಇವ್ರು ನಮ್ ಚಿಕ್ಕಪ್ಪ, ಇವರು ನಮ್ಮ ಆಂಟಿ, ಇರುತ್ತೆ ನನ್ನ ಮನೆ ನಾಯಿ ಮರಿ, ನನ್ ಮಗಳು.
ಹ್ಮ್
ತಾತ ಆದ್ರೆ ತಾತ ಅಂತ ಕರೆಯಲ್ಲ, ಮಾವ ಅಂತಾನೆ ಕರೆಯೋದು.
ಆ.
ಚಿಕ್ಕ ವಯಸ್ಸಿಂದ ಮಾವ ಮಾವ ಅಂತ ಹೇಳಿ ಹೇಳಿ ಅಭ್ಯಾಸ ಆಗಿ ಸೊ ಮಾವ ಅಂತಾನೆ ಕರಿತೀನಿ. ಇವರು ನಮ್ಮಮ್ಮ.
ಆಯ್ ಮಾಡಪ್ಪ, ಹಿಂಗೆ ಬೀಡಿ ಸೈತದೆ ಅಂತ ಗೊತ್ತು ನಂಗೆ, ಅಲ್ಲಿ ನೋಡ್ದೆ ಗೊತ್ತಾಯ್ತು.
ನಮ್ಮಮ್ಮ
ಧೂಮಪಾನ ಆ, ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಅಲ್ವಾ, ಫಸ್ಟ್ ಗೊತ್ತಿಲ್ಲ. ವಯಸ್ಸಾಗಿರೋರ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ಬೀಡಿ ಸೇರ್ತಾರೆ, ಸಿಗರೇಟು ಸೇರ್ತಾರೆ, ಕುಡಿಯೋದು ಕುಡಿತಾರೆ, ಅವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಅಪ್ಪ ಕುಡಿಯಲ್ಲ ಅಲ್ವಪ್ಪ?
ಓಕೆ
ಗಾಯ್ಸ್, ಇವರಿಬ್ರು ನವ ದಂಪತಿಗಳು. ಆಕ್ಚುಲಿ ನಿಮ್ಮಿಬ್ರಿಗೂ ನಾನು ಸಾರಿ ಕೇಳ್ಬೇಕು. I'm so sorry, ನಾನು ನಿಮ್ಮ ಮದ್ವೆಗೆ ಬರಕ್ಕಾಗಿಲ್ಲ because ನಿಮ್ಗೆ ಗೊತ್ತು ನಾನು ದುಬೈಲಿದ್ದೆ ಅಂತ. Dubai I'm so sorry. Belated happy married life, belated happy married life.
Baba ಆಯ್ ಮಾಡಿ. Thank you. ಸರಿ.
ಇವಳು ನಮ್ ಸೋದ್ರ ಮಾವನ್ ಎರಡನೇ ಮೊದಲನೇ ಮಗಳು. ಸೊ ಇವ್ರ ಮದ್ವೆಗೆ ಹೋಗಿದ್ದೆ, ಬಟ್ ಅವ್ರು ಅವಾಗ್ಲೇ ತೋರ್ಸಿದ್ನಲ್ಲ, ಅವಳು ಎರಡನೇ ಮಗಳು, ಅವ್ರ ಮದ್ವೆಗೆ ಹೋಗಿಲ್ಲ. ಸೊ ಆಲ್ರೆಡಿ ಅವ್ರಿಗೆ ಸಾರಿ ಕೇಳ್ಬಿಟ್ಟಿದೀನಿ. ನಿಮ್ಮ ಮಗಳನ್ನ ಮದ್ ಬರ್ಡೇಗಾಗ್ಲಿ ಪಾಪು ನೋಡಕ್ಕಾಗ್ಲಿ ಬಂದಿಲ್ಲ. ಸೊ I'm so sorry. ಈ ಸರಿ ಈ ಸರಿ ಅವಳು ಸಿಕ್ಕಿಲ್ಲ.
ನಾವು ಬರಲ್ಲ.
ಅವಳನ್ನ ನೋಡೋಕ್ಕೋಸ್ಕರ ಒಂದಿನ ಅವಳಿಗೋಸ್ಕರ ಒಂದಿನ ಬರ್ತೀನಿ, ನೋಡ್ತೀನಿ, ಅದನ್ನ ಒಂದ್ಸರಿ ವ್ಲಾಗ್ ಮಾಡ್ತೀನಿ.
ಓಕೆ ಅತ್ತ ಕೆಲಿ ಕಿಳಿರಿ, ವಿಡಿಯೋ ಬರ್ತೀನಿ.
ಮತ್ತೆ ಪಾಪ ಬ್ಯುಸಿ ಇದ್ದಾರೆ, ಅವ್ರೇನೋ ಕೆಲಸ ಮಾಡ್ತಿದ್ದಾರೆ ಗಾಯ್ಸ್, ಅವ್ರನ್ನ ಡಿಸ್ಟರ್ಬ್ ಮಾಡೋದ್ ಬೇಡ. ಗಾಯ್ಸ್, ಇವಳು ಮನೆ ಮುದ್ದಿನ ಮಗಳು ಅನ್ನೋ ಹಾಗೆ ನಮ್ಮ ಮಾವನ್ ಕೊನೆ ಮಗಳು. ಇವಳ್ದಿನ್ನು ಮದ್ವೆ ಆಗಿಲ್ಲ, ಮದ್ವೆಗೆ ಇಲ್ಲೇ ಇರ್ತೀನಿ. ಇನ್ನು ಎರಡು ವರ್ಷ ಮದ್ವೆ, ಮೂರ್ ವರ್ಷ ಮೂರ್ ವರ್ಷ ತನಕ ಮದ್ವೆ ಇಲ್ಲಂತೆ.
ಓ ಗೋವಿಂದ ಗೋ.
ಸೊ ಸೊ ಹಳ್ಳಕ್ ಬೀಳಕ್ಕೆ ಇನ್ನು ಮೂರ್ ವರ್ಷ ಟೈಮ್ ಇದೆ. ಸೊ ಅವಾಗ ಮದ್ವೆಗೆ, ಅವರಿಬ್ಬರ ಮದ್ವೆಗೆ ಹಂಗೆ ಹಿಂಗೆ ಆಯ್ತಲ್ಲ, ಸೊ ಇವ್ರ ಮದ್ವೆಗೆ ಮುಂಚೆನೆ ಬಂದು ಎಲ್ಲ ಪ್ರೋಗ್ರಾಮ್ನ ಸೆಲೆಬ್ರೇಟ್ ಮಾಡೋಣ, ಸರಿನಾ?
ಓಕೆ ಬಾಯ್ ಮಾಡು. ಹಾಯ್
ಗಾಯ್ಸ್, ಇವರೇ ನಮ್ಮ ಅಮ್ಮನ್ ತಮ್ಮ, ನಮ್ಮ ಮಾವ. ಇವ್ರ ಮನೆಗೆನೆ ಊಟಕ್ಕೆ ಬಂದಿರೋದು. ಹಬ್ಬ ಮಾಡಿದಾರ ಮನೇಲಿ, ಸೊ ಹಂಗಾಗಿ ಇವ್ರ ಮನೆಗೆ ಊಟಕ್ಕೆ ಬಂದಿರೋದು.
ಬಾಡು.
ಚೆನ್ನಾಗಿ ಬಾರಿಸ್ಬೇಕು. ಒಂದ್ ಮನೇಲಿ ಆಲ್ರೆಡಿ ಊಟ ಮಾಡಿದಾಯ್ತು, ಇನ್ ಇವ್ರ ಮನೇಲಿ ಬ್ಯಾಲೆನ್ಸ್ ಇದೆ. ಇವ್ರ ಮನೆಗ್ ಬಂದು ಎಷ್ಟು ವರ್ಷ ಆಗಿತ್ತು ಮಾವ ನಿಮ್ ಮನೆಗ್ ಬಂದು?
ಎಷ್ಟು ನಾಲ್ಕು ವರ್ಷ.
ನಾಲ್ಕು ವರ್ಷ ಆಗಿತ್ತ. ಲಾಕ್ಡೌನ್ ಬಂದಿದೆ ಅನ್ಸುತ್ತೆ ಮಾವ.
ಹಾ, ಅದೇ ನಾಲ್ಕನೇ ನಾಲ್ಕು ವರ್ಷ ಮೂರು ತಿಂಗಳು.
ಲಾಕ್ಡೌನ್ ಅಲ್ಲಿ ಬಂದಿದ್ದು, ಅದಾದ್ಮೇಲೆ ಇವ್ರ ಮನೆಗ್ ಬಂದಿದ್ದು. ನಾ ಲಾಕ್ಡೌನ್ ಬರಕ್ಕೂ ಮುಂಚೆ ನಿಮ್ ಊರ್ಗ್ ಬಂದೇ ಇಲ್ಲ ಅಲ್ವಾ ನಾನು? ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಇಲ್ಲಿಗೆ ಬಂದಿರೋದು. ಅದ್ ಬಿಟ್ರೆ ನಾನು ಇವ್ರ ಮನೆಗ್ ಬಂದೇ ಇಲ್ಲ, ನೆನ್ಪು ಇಲ್ಲ ನನಗೆ.
ಬ್ರೈಡು ಕದಿ ಕದಿ ನೋಡ್ತಾ ಇದೆ ಮದ್ವೆ ಆಗಿರೋ ಹುಡುಗಿ.
ಮದ್ವೆ ಆಗೋಗಳ ಇವಾಗ ಬೇಡ ಅಂದ್ರೆ ಆಗಲ್ಲ. ತಿಂದು ಹೋಗ್ಬೇಕಾದ್ರೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ.
ನಂಗೆ ಎರಡನೇ ಮೇನು ಊಟ ಇದು ಕೋತಿದು ಮೂರನೇ ಮೇನು. ಇವರು ಕೂಡ
ಎಲ್ರ ಮನೆ ಹಬ್ಬ ಕರೆದ್ರೆ ಎರಡ್ ಸರಿ ನಾವು ಇಲ್ಲಿ ಊಟ ಮಾಡ್ಬೇಕು, ಮೂರ್ ಸರಿನೂ ತಿನ್ಬೇಕಲ್ವಾ, ಅದಕ್ಕೆ ಇದು ಎರಡನೇ ಸರಿ.
ಅದು ಕೋತಿ ಮೂರನೇದಪ್ಪದು.
Two thousand years later.
ಜೋರಾಗಿ.
ಯಾ ಮಾಡ್ತಿದ್ದೀರಿ?
ನೋಡ್ಕೊಂಡು ಹೇಳ್ಬೇಕು.
ಎಲ್ಲ ಓಪನ್ ಮಾಡೋದು ಹಂಗೆ.
ಏನೂ ಇಲ್ಲ, ಖಾಲಿ ಕೊಟ್ಬಿಟ್ಟವ್ರೆ.
ಖಾಲಿ.
ಏಳ್ ಸಾವಿರ ಗಂಟೆ ಖಾಲಿ ಕೊಡ್ತಿದ್ ನಿನ್ಗೆ.
ಹೊಸ ತಗೊಳ್ಳೋಣ, ಅಲ್ಲಿ ಬರ್ತಾರಲ್ಲ ಇವಾಗ. ಹ ಹೊಸ ತಗೊಳ್ಳೋಣ,
ಲಡ್ಡಮ್ಮ
ಹೊಸ ತಗೊಳ್ಳೋಣ.
ಕೇಳೋರ್ನ ನಂಗೆ ಐಸ್ ಕ್ರೀಮ್ ಕೊಡ್ಸಿ ಒಂದ ಎಲ್ಲಾರು ಒಂದ್ ಎಲ್ಲ ಸೇರಿ ನಂಗೊಂದು ಐಸ್ ಕ್ರೀಮ್ ಕೊಡ್ಸಿ ಅಂತ ಕೇಳಿ.
ನಿನ್ ಹೆಸರೇನು ಚಿನ್ನಿ?
ಕಾಲಿದ್ದು
ಇಲ್ಲೋಡು, ನಿನ್ ಹೆಸ್ರನ್ನ ಹೇಳ್ಬಿಡು ಅವ್ರಿಗೆ.
ನಿನ್ ಹೆಸರು ಹೇಳು, ತಕೊಡ್ತಾರೆ ಅವರು.
ನಿನ್ ಹೆಸರು ಹೇಳ್ಬಿಡು ತಾನು ತಗೊಳ್ತಾರೆ ಹೇಳು.
ನಿನ್ ಹೆಸರು ಹೇಳು.
ನಿನ್ ಹೆಸರು ಹೇಳು, ನಾನು ಹೆಸರು ತಗೊಡ್ತೀನಿ. ನಿನ್ ನೇಮ್ ಹೇಳು. ನಿನ್ನ ಹೆಸರೇನು?
ನಿನ್ ಹೆಸರೇನು?
ತಾನಿಯ.
ತಾನ್ಯಾ. ಫುಲ್ ನೇಮ್ ಹೇಳ್ಬೇಕು ಮಗಳು.
ನೇಮ್ ಹೇಳು.
ತಾನೆಗೊಲ್ಲ.
ಜೋರಾಗಳು.
ಜೋರಾಗಿ ಹೇಳಿ, ಈ ಕಡೆ ನೋಡಿ ಹೇಳು ಮಗಳು.
ತಾನೆಗೊಲ್ಲ.
ನಿನ್ ಫುಲ್ ನೇಮ್ ಹೇಳು.
ತಾನೆಗೊಲ್ಲ.
ತಾನಿಯಾ ಗೌಡ.
ಕಾಲಿದು.
ಖಾಲಿ ಇದು ಐಸ್ ಕ್ರೀಮು ಅಲ್ಲ, ಅಂಗಡಿಯವ್ರು ಇಲ್ವಲ್ಲ.
ತಾನೇ ರೈಮ್ಸ್ ಹೇಳ್ಬಿಡು, ರೈಮ್ಸ್ ಹೇಳು.
ರೈಮ್ಸ್ ಹೇಳು, ತಗೊಡ್ತೀವಿ ಈಗ.
ಜಾನಿ ಜಾನಿ ರೈಮ್ಸ್ ಹೇಳು.
ಆಟದಲ್ಲ ಅದಲ್ಲ.
ಎಲ್ಲಿ?
ಆಟ ಆಟದಲ್ಲಿ ತುಂಬ್ಕೊಂಡು ಹೋಗಿಲ್ವಾ?
ನಾನ್ ನೋಡೇ ಇಲ್ವಲ್ಲ. ಎಲ್ಲಿದ್ರು?
ನೋಡಿದ್ನಲ್ಲ ನಾನು.
ನಾನ್ ನೋಡಿಲ್ಲ ಅಲ್ಲ.
ಬ್ಯಾಗ್ ಹಾಕೊಂಡು ಹೋಗ್ತೀನಿ.
ಎಲ್ಲಿ ತೋರ್ಸು.
ಅಲ್ಲಿ.
ಅಲ್ಲಿ ಇಲ್ಲ, ಹೊರ್ಟೋದ್ರು. ಎಲ್ಲಿದ್ರು ಅವರು? ಏನ್ ಕೊಟ್ಟವ್ರೆ?
ಗಾಳಿ ಗೊತ್ತಲ್ಲ.
ಯಾರ್ ಕೊಟ್ಟಿದ್ ಖಾಲಿ? ಬುದ್ಧಿ ಇಲ್ವಾ? ಖಾಲಿ ಕೊಟ್ಟಿದ್ದೀರಾನು? ಇಲ್ಲ, ಬಿಚ್ಕೊಬಿಟ್ಲು ಅಂತ ಹೇಳು.
ತಾನೇ ರೈಮ್ಸ್ ಹೇಳ್ಬಿಡಿ ಈಗ ನೀನು
ನಾನು
ಹ್ಮ್ ನೀನ
ಮಗಳು. ರೈಮ್ಸ್ ಹೇಳ್ಸಿ ಅಕ್ಕ ಹೇಳ್ತಾರೆ ಮಗಳು.
ರೈಮ್ಸ್ ಹೇಳು ಮತ್ತೆ.
ಇಲ್ಲಿ ರೈಮ್ಸ್ ಹೇಳು ನೀನು.
ಧೋನಿ ಧೋನಿ
ಇಲ್ಲಿ ವಿಡಿಯೋ ಮಾಡ್ತಾ ಇದಾರೆ, ರೈಮ್ಸ್ ಹೇಳು.
ಇಲ್ಲಿ ಇಲ್ಲಿ ಈ ಕಡೆ ಹೇಳ್ಬಿಡು.
ರೈಮ್ಸ್
ಧೋನಿ ಧೋನಿ ಏ ಪಪ್ಪ.
ಹ್ಮ್ ಅವ್ರಿಗೆ ಗೊತ್ತ ಇಲ್ಲಿ ಈ ಕಡೆ ಅಕ್ಕನ್ಗೆ ರೈಮ್ಸ್ ಗೊತ್ತಿಲ್ಲ ಅಂತ ಹೇಳ್ಕೊಟ್ಬಿಡು.
ಹಾ ಹೇಳ್ಬೇಕು, ನಾಚ್ಕೋಬಾರ್ದು.
ಜೋರಾಗಿ ಹೇಳು.
ಹೇಳು, ಜೋರಾಗಿ ಹೇಳ್ಬೇಕು.
ಗೊತ್ತಿಲ್ಲ ನಂಗೆ, ಹೇಳ್ಕೊಡು.
ನೀನೇ ಹೇಳು ಧೋನಿ ಧೋನಿ ಅಂತ.
ಏ, ಜೋರಾಗಿ ಯಾರು ಮಾತಾಡ್ಬೇಡಿ, ನನ್ ಬಂಗಾರ ಹೇಳ್ತಾಳೆ ಇವಾಗ, ಹೇಳ್ಬಿಡು.
ಜಾಣೆ,
ಧೋನಿ ಧೋನಿ ಪಪ್ಪ ಈಟಿ.
ಏನ್ ನಾಚ್ಕೋಬಾರ್ದು, ಹೇಳ್ಬೇಕು.
ಅಯ್ಯೋ
ತಾನೇ ಹೇಳು. ನಮ್ಮಮ್ಮ ಹಿಂಗೆ ಬೇಡನು, ನಮ್ಮಮ್ಮ ಬರೀ ಹಿಂಗೆ ತೊಂದ್ರೆ ಕೊಡ್ತಾರೆ, ಯಾರೋ ಬಂದಾಗ ಈ ತರ ಹೇಳು ಅಂತಾರೆ.
ಫುಲ್ ಹೇಳಿದ್ರೆ ನಿನ್ಗೆ ಈ ತರದವ್ ಎರಡು ಐಸ್ ಕ್ರೀಮ್ ಕೊಡಿಸ್ತಾರೆ.
ನಮ್ಮ ಅಮ್ಮಂಗೆ ಬರಕಿಲ್ಲ ಅನು. ಸುಮ್ನೆ ನಂಗೆ ಮಾತ್ರ ಕಾಟ ಕೊಡ್ತಾರೆ ಅನು.
ಹೇಳ್ಬೇಕು ಮಗಳು, ಜೋರಾಗಿ ಹೇಳು.
ಐದು ಬೇಕು.
ಹಾ ನಿನ್ ಜಾಣೆ ಅಂತ ಇದ್ ಮಾಡ್ತಾರೆ, ಹೇಳು
ಹಾ ಕೊಡು,
ಯಾವ ಜಾಣ ನೀನು?
ಜೋರಾಗಿ ಹೇಳಮ್ಮ.
ಇಲ್ಲ ಅದೇ.
ಇದ್ರ ಮತ್ತೆ ಹೇಳ್ಬಿಡು, ಮತ್ತೆ ಹಿಂಗೆ ಇಟ್ಕೊಂಡು ಹೇಳ್ಬಿಡು, ಆಮೇಲೆ ತಿನ್ನುವೆ.
ಹೇಳು ಮತ್ತೆ.
ಹ್ಮ್ ಹೇಳ್ಬಿಡು, ಇಟ್ಕೊಬಿಡು, ನೀನೇ ಮುಚ್ಕೊ, ಇಟ್ಕೊ.
ಫಸ್ಟ್ ಹೇಳು, ರೈಮ್ಸ್ ಹೇಳು.
ಹ್ಮ್ ಹೇಳ್ಬಿಡು, ರೈಮ್ಸ್ ಹೇಳ್ಬಿಡು ಇವಾಗ.
ಫುಲ್ ಹೇಳ್ಬಿಟ್ರೆ ಕೊಡ್ತಾರೆ, ಹೇಳ್ಬಿಡು.
ಹ್ಮ್ ಹೇಳ್ಬಿಡು ಇವಾಗ.
ಇಲ್ಲದೆ.
ಹ್ಮ್ ಇಲ್ಲಿ ಮುಚ್ಕೊಳ್ಳೋಣ. ಹ್ಮ್ ಹೇಳ್ಬಿಡು ಇವಾಗ, ರೈಮ್ಸ್ ಹೇಳ್ಬಿಡು.
ಧೋನಿ ಧೋನಿ ಏ ಪಪ್ಪ ಈಟಿ
ನೋ ಪಪ್ಪ, ಆಮೇಲೆ
ನೋ ಅಷ್ಟಕ್ಕೆಲ್ಲ ಅಷ್ಟ್ ಮಾಡ್ತೀರ ಮಗಳು.
ಟೆಲ್ಲಿಂಗ್ ಲೈ ಕಿತ್ತಾಕ್ಬಿಟ್ಟೆ.
ತಪ್ಪುತ್ತೆ.
ಫುಲ್ ಹೇಳ್ತಾಳೆ, ಹೇಳ್ತಾ ಇಲ್ಲ.
ನೀನ್ ಬ್ಯಾಡ್ ಗಲ್ಲು, ನೀನ್ ಹೇಳ್ತಿಲ್ಲ, ರೈಮ್ಸ್ ಹೇಳ್ತಿಲ್ಲ ನೀನ್ ಬ್ಯಾಡ್ ಗಲ್ಲು ನೀನು. ಟೀ ಕುಡಿ,
ಧೋನಿ ಅಮ್ಮ ತಕ್ಕೊತೀನಿ
ಟೀ ಕುಡಿಬಾರ್ದು,
ಅವರು ಕುಡಿಯಕಲ್ಲ ತೆಗೆದು
ತಕ್ಕೊತೀನಿ ಅಮ್ಮ
ಟೀ ಕುಡಿಯಲ್ಲ ನಾನ್, ಬೇಡ.
ಕೊಡ್ತೀನಿ ಅಂತ.
ತಕ್ಕೊತೀನಿ ಅಲ್ಲ ಹೀಗೆ.
ಗಂಡ ಮನ್ಸ ಕೊಡವ್ವ.
ಕುಡಿ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಸಾಕತ್ತೆ,
ಹುಡ್ಗಿ ಚೆನ್ನಾಗೈತೆ.
ನಾನ್ ಕೊಡ್ತೀನಿ.
ನಾನ್ ಕುಡಿಯಲ್ಲವಾ. ಕೊಡು ಕೊಡು.
ಸೊ ಇಸ್ಬಿಟ್ಟು ಇಸ್ಬಿಟ್ಟು ಕೊಟ್ಬಿಡಿ.
ಕೊಡವು.
ಇಲ್ಲ ಚೆಲ್ಬಿಟ್ಟಳು, ಸಿಕ್ಕಿರ ಸಲ್ಬಿಟ್ಟಿದ್ದೀನಿ ನಂಗೆ.
ಪಾಪ
ನಾನ್ ಚೆಲ್ಲಿದ್ರೆ ಗೊತ್ತಲ್ಲ.
ಬಾ ಕುತ್ಕೋ, ಬಾ ಕುತ್ಕೋ ಇಲ್ಲಿ.
ಅಲ್ಲೇ ಮಾವನ್ ಕೊಡು ತಾತದ.
ಬಾ ಕುತ್ಕೋ, ಬಾ ಕುತ್ಕೋ ಇವಾಗ. ರೈಮ್ಸ್ ಹೇಳು, ಬಾ ಕುತ್ಕೋ.
ಎಲ್ಲ ಡೈಲಾಗ್.
ಓ ಕೊಮೇಲೆ ಕೊಮೇಲೆ ಅಲ್ಲಿ ತಗೊಂಬನೆ.
ಸಮಾಧಾನ.
ತಾನೇ ತಂದ್ಯಾ ನಿನ್ ಬಾಲೆ ಎತ್ಕೊ ಬರೋಣ ಕೊಡು. ಅವಳೆ ಯಾರ ಬೇಡಳು.
ಅಯ್ಯೋ ಅಯ್ಯೋ, ತೋರ್ಸೆ ತೋರ್ಸೆ ಪಾಪ ಅವಳನ್ನ.
ದುಂಡ ಬರೇ. ನಿನ್ ದುಂಡ ನಿನ್ ದುಂಡೆಂಗೆ
ಇಲ್ಲಿ ಇಲ್ಲಿ
ಇವಳು ಲಡ್ಡು ಲಡ್ಡು ಹೆಂಗೆ ಆಡೋದು? ಲಡ್ಡು ಹೆಂಗ್ ಆಡೋದು?
ಅಂತ.
ಲಡ್ಡು ಮಾತಾಡೋದ್ ಹೆಂಗೆ? ನಗಡು.
ಅಮ್ಮ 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 ಅಂತ.
ಇಲ್ಲಿ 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 ಮಾತಾಡ್ಕೊಂಡು.
ಲಡ್ಡು ನಗಡೋದ್ ಹೆಂಗೆ?
ಇಲ್ಲಿ ಅಕ್ಕನ್ ನೋಡು.
ನಿನ್ನಗಳು
ನಗಡು ನಗಡು. ಬಿಚ್ ಕೊಡ್ತೀನಿ ಅಲ್ಲಿ ತೋರ್ಸೋಳು.
ನೀನ್ ಹೇಳು, ಅವಳು ಹೆಂಗ್ ನಗ್ತಾಳೆ, ಹೆಂಗ್ ನಗಾಡ್ತಾಳೆ?
ಇವಳು ಯಾರ ಮಗಳವ?
ಅಳೋದು
ಅಂತ.
ಕರಿಯೋದವ್ರ ಅಮ್ಮನ.
ಅಮ್ಮ ಅಮ್ಮ ಅಂತ.
ಅವಳ ಕಣ್ಣು ಹೆಂಗೆ? ಕಣ್ಣು ಹೊಡೆದಂಗೆ ಅವಳು, ಕಣ್ಣು ಹೆಂಗೆ ಅವಳು?
ಇಲ್ಲಿ
ಅವಳ ದುಂಡು
ನಿಂದು?
ನಿಂದು
ಅವಳು ಮಾತ್ರ ಪೈರಾಗಿರ್ತದೆ.
ನಿನ್ ಗೊಂಬ ಹಳೆ ಹಳೆ ಅಂಗಿ ಇಕ್ಕಿದಿ, ಬೊಂಬೆ ಕಿತ್ತಾಕು. ಏ ನಂದು ಹೊಸ ಅಂಗಿ, ಹಳೆ ದಿಕ್ಕೊಂಡಳೆ.
ಬೇಡ, ಹೊಸದು ಹೊಸದೋನು.
ಜಾ
ಹ್ಮ್
ಕೇಳಲ್ಲ.
ಇರಮ್ಮ ಇರಮ್ಮ
ಕಿತ್ತೆಸಿ ಹಳೆ ಅಂಗಿ,
ಬೇಡನು.
ಇದೆಯಾ
ಅದೇ ಹಳೆ ಅಂಗಿ, ಹಳೆ ಅಂಗಿ ಅದು.
ಇಲ್ಲಿ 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 ಮಾತಾಡು.
ನಾ
ಇಲ್ಲಿ ಇಲ್ಲಿ.
ಇರಮ್ಮ ಇರಮ್ಮ.
ನೀವೇನ್ ಅವಳ ಅಲ್ಲಿ ಅಲ್ಲಿ ಇರಿ. ಬಾಯ್ಗ ಬಾಯ್
ಅವಳು ಬತ್ತಲ್ಲ.
ಅವಳು ಬರ್ತಾಳೆ, ನೀನು ಬತ್ತೀಯಾ? ನೀನು ಬತ್ತೀಯಾ?
ಹೋಯ್ತೀಯಾ
ಹೋಯ್ತೀಯಾ?
ಲಡ್ಡು ಹೋಗು, ಐತಿ ಹೇಳು.
ಹೋಯ್ತ
ಹೋಯ್ತೀಯಾ
ನಿನ್ನ ಯಾರು?
ನಿನ್ನ
ಹೋಯ್ತೀನಿ ಆ ಮನೆಗೆ ಆ
ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ?
ಅವ್ರ ಊರಿಗೆ,
ಮನೆಗೆ.
ಅವ್ರ ಮನೆ ಇಲ್ಲದೆ ನಾನು ಹೋದ್ರೆ ನೀನ್ ಬರ್ತೀಯಾ?
ಮೈಸೂರು.
ಬರ್ತೀನಿ ನಿಜ? ಹಂಗಾರ ಹೋಗದ ಬಾ.
ನೀನು ಹೋಯ್ತೀಯಾ?
ನಾನು ಹೋಗ್ತಿಲ್ಲ, ನೀನ್ ಒಬ್ಳು ಹೋಗು.
ನೀನ್ ಬಂದ್ರು ಬರಕಲ್ಲ.
ಅಣ್ಣ ಅಣ್ಣ
ನಾನ್ ಬಂದ್ರೆ ಬರ್ತೀಯಾ?
ಹ್ಞೂ ಹಾ, ಇಬ್ರು ಆಟ ಆಡ್ಕೊಂಡಿರ.
ಹಂಗಾರೆ ಸರಿ ಇಬ್ರು ಹೇಳೋರ್ಗೆ ಬರ್ತೀವಿ ಅಂತ.
ಬರ್ತೀವಿ.
ಬತ್ತೀಯಾ? ಮತ್ ಬಟ್ಟೆ ಚೇಂಜ್ ಮಾಡಿಸ್ಕೊ ಹೋಗದ.
ತಂತಿ ಇಲ್ದೆಯ
ಏ ಚೆನ್ನಾಗಿಲ್ಲ, ಅದು ಕೊಳೆ ಆಗೈತೆ.
ನನ್ನ ಹೆಸರೇನು?
ಎತ್ತು ತಿಂಗ
ಅಯ್ಯೋ
ನನ್ನ ನನ್ನ ಹೆಸರೇನು? ನನ್ನ ಹೆಸರೇನು?
ತಂತಿ
ಸಣ್ಣ ಚಿಕ್ಕಿ.
ನನ್ ಚಿಕ್ಕಿ.
ಬಾಯ್ ಮಾಡ್ಬಿಡು ಅಕ್ಕಂಗ್, ಬಾಯ್ ಮಾಡು.
ಬಾಯ್,
ಬಾಯ್ ಮಾಡುವ ಆಯ್ತಾರೆ ಅವ್ರ ಊರಿಗೆ.
ನಾವ್ ಹೊರಡ್ತೀವಿ ಈಗ.
ಬಿಡಲಿ
ಇಲ್ಲಿ ಬಾಯ್ ಮಾಡ್ತಾ ಇದೆ.
ಲಡ್ಡು ಬಾಯ್ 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 ಲಡ್ಡು ಬಾಯ್.
ಅಯ್ಯೋ ಇಲ್ಲಿ ಜೋಪಾನ ಅಂತೈತೆ. ಏನಮ್ಮ
ದೋಪನ ಬೈ.
ಜೋಪಾನ? ಬಾಯ್ ಹ್ಮ್ ಬಾಯ್ ಕಮ್ಮಮ್ಮ.
ನೀನ್ ತಕ್ಕೋಗಿ
ಏನಮ್ಮ ನಿಧಾನಕ್ಕೆ, ಅಲ್ಲಿ ಮಾಮ ಗಾಡಿ ಓಡ್ಸೋದು, ಮಾಮ ಗಾಡಿ ಓಡ್ಸೋದು, ನಿಧಾನಕ್ಕೆ ಹೋಗಿ.
ನಿಧಾನಕ್ಕೆ ಹೋಗಿ,
ಏನು
ನಾವು ಎಲ್ಲ
ನನ್ನ
ಅಲ್ಲಿ ಮಾಮ
ಬಾಯ್.
ಮಮಾನು
ನಿಧಾನಕ್ಕೆ ಹೋಗಿ ಜೋಪಾನ ಬಾಯ್.
ನಾವು ಮಾತಾಡ್ತಿಲ್ಲ ನನ್ನ
ಅಲ್ಲಿ
ತಾನೆ ಚಿಕ್ಕಿ ನೋಡವ ತಾನೆ.
ಮಾತ್ ಅಯ್ಯೋ ಅಣಿಯ ಅಣಿಯ ಮಾತಾಡ್ಸಿಲ್ವಂತೆ ನೀನು. ಬರಲ್ಲ ಇವಾಗ ಮಾತಾಡಿಸ್ತಾ ಇರೋದು.
ಹೋಗಲ್ಲಿ ಹೋಗಲ್ಲಿ ಮತ್ತೆ ಈಗ ಮಾತಾಡ್ತದೆ ಹೋಗು.
ಗೊತ್ತದೆ ಇಲ್ಗೊದ್ದಿ ಇಲ್ಗೆ
ಇಲ್ಲಿಗೆ ಬಾ.
ಟೂ ಬಿಟ್ಟವಳೆ ಅಲ್ವಾ?
ಬತ್ತ ಈಗ ನೋಡಲ್ಲಿ ಕೀ ಅಲ್ಲಿ ಗಾಡಿ ಈಗ ಊರ್ಗ್
ಇಲ್ಗೊದ್ದಿ
ಕಾರಲ್ಲಿ ಹೋಗೋಣ ಬಾ.
ಹೋಯ್ತೀನಿ ಅಂತಿದ್ಯಲ್ಲ, ಅವ್ರ ಜೊತೆ ಕೂಟ್ರಲ್ಲೇ ಹೋಗು.
ಬೇಡ.
ಕಾರ ಬೇಕಾರೆ
ಇಲ್ಗೊದ್ದಿ ಇಲ್ಗೊದ್ದಿ ಇಲ್ಗೊದ್ದಿ
ಕಾರು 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 ಕಲ್ಲ
ಬರ್ಲಿ ಇಲ್ಲಿ ಬರ್ಲಿ ಅವ್ರು ಒಟ್ಟಿಗೆ.
ಇಲ್ಗೆ ಇಲ್ಗೊದ್ದಿ ಇಲ್ಗೆ ಇಲ್ಗೊದ್ದಿ
ವಾದಿಯಲ್ಲ ಅಲ್ಲಿ ಕಾರಲ್ಲಿ ಹೋಗೋಣ ಬಾ.
ಕಾರು ಕಾರು
ಬೇಡ.
ಸ್ಕೂಟ್ರ್ ಬೇಕಾ?
ಇಲ್ಲಿಗೆ ಬರ್ಬೇಕಂತ ಅವ್ರು.
ಮಾವ ಇಲ್ಲಿಗೆ ಬರಲ್ಲ.
ಮಳೆ ಬರ್ತದಲ್ಲ.
ಹ್ಮ್
ಅದೇ ಮಾಡ್.
ಕಾರೆಲ್ಲಾದ್ರೆ ಮಳೆ ಬಂದ್ರು ಏನು
ಮಳೆ ಕಾರಲ್ಲಿ ನೆನೆಯಲ್ವಲ್ಲ.
ನೆನೆಯೋದಿಲ್ಲ, ಕೂಟ್ರಲ್ಲಿ ನೆನೆಯೋದು, ಕೂಟ್ರಲ್ಲಿ ಕಾರಲ್ಲಿ ಹೋಗಿ ನೀನು.
ಏ ಕರ್ಕೊಳ್ಳಿ.
ಕಾರು ಕಾರು ಹಾ ಇಳೀಗ.
ಇಲ್ಲೇ ಬಂದ.
ಬರ್ತೀನಿ.
ಇಂಡಿಯಾಗೆ ಬರ್ತಿದ್ದಾಗೆ ಯಾವ ರಿಲೇಟಿವ್ಸ್ನಾಗಲಿ ಫ್ರೆಂಡ್ಸ್ನಾಗಲಿ ಮೀಟ್ ಮಾಡೋಕ್ಕೆ ಹೊರಗಡೆ ಹೋಗಿರಲಿಲ್ಲ. ನಾನು ಬರ್ತಿದ್ದಾಗೆ ಸಡನ್ನಾಗಿ ಹಬ್ಬ ಇದ್ದಿದ್ದ ಕಾರಣ ಮಾವನ ಮನೆಗೆ ಊಟಕ್ಕೆ ಹೋಗಿದ್ದೆ. ಅಲ್ಲಿ ಎಲ್ಲ ರಿಲೇಟಿವ್ಸು ಇದ್ದರು. ಅವರೆಲ್ಲರೂ ನನ್ನನ್ನು ಖುಷಿಯಿಂದ ಅಪ್ಕೊಂಡು ಮಾತಾಡಿಸಿದ್ರೆ ನನಗಂತೂ ತುಂಬ ಖುಷಿ ಆಗ್ತಿತ್ತು. ಎಷ್ಟೋ ವರ್ಷ ಆದಮೇಲೆ ಹೋಗ್ತಾ ಇದ್ದೀನಿ, ಅದೇ ಪ್ರೀತಿ ಅದೇ ವಾತ್ಸಲ್ಯ ಇದೆಯಲ್ಲ ಇವ್ರ ಹತ್ರ ಅಂತ. ಆ್ಯಂಡ್ ಹಾಗೆ ನನ್ನ ಮೇಲೆ ನನಗೆ ಸ್ವಲ್ಪ ಬೇಜಾರಾಯಿತು. ಏನು ವಿಷಯಕ್ಕೆ ಅಂತ ಹೇಳಿದ್ರೆ, ಮಾವನ ಮನೆಯಲ್ಲಿ ಮಾತ್ರನೇ ನನಗೆ ಎಲ್ಲರೂ ಕ್ಲೋಸ್ ಆಗಿದ್ದಿದ್ದು. ಇನ್ನು ಅಕ್ಕಪಕ್ಕ ಇದ್ದಿದ್ದ ರಿಲೇಟಿವ್ಸ್ನ ನಾನು ಅಷ್ಟು ರೆಕಗ್ನೈಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಅವರೆಲ್ಲರೂ ನನ್ನ ಬಂದು ಮಾತಾಡಿಸ್ತಾ ಇದ್ರು, ನೀನು ಹೇಗಿದ್ಯಾ, ಯಾವಾಗ ಬಂದೆ ಅಂತ. ಬಟ್ ನನಗೆ ಅವ್ರನ್ನ ರೆಕಗ್ನೈಸ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಎಷ್ಟೋ ವರ್ಷ ಆದಮೇಲೆ ಆ ಊರಿಗೆ ಹೋಗಿದ್ದೆ. ಎಲ್ಲರ ಜೊತೆ ಮಾತಾಡಲಿಕ್ಕೆ ಟೈಮ್ ಸಾಕಾಗಲಿಲ್ಲ. ಆದರೂ ಏನು ಮಾಡೋದು, ಇರೋ ಟೈಮಲ್ಲಿ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ನನಗಂತೂ ತುಂಬ ಖುಷಿ ಆಯಿತು. ಎಸ್ಪೆಷಲಿ ತಾನ್ಯ ಪುಟ್ಟ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಂತೂ ನನಗಂತೂ ಸಖತ್ ಖುಷಿ ಆಯಿತು.
ನಮ್ಮ ಮೊಬೈಲಲ್ಲಿ ಹಾಕ್ಬಿಡು.
ಊಟ ಮುಗಿಸಿ ವಾಪಸ್ ನಮ್ಮೂರ್ ಕಡೆ ಹೊರಟಿದೀವಿ. ಟಯರ್ಡ್ ಆಗ್ಬಿಟ್ಟಿದೆ, ಊಟ ತಿಂದು ತಿಂದು ಟಯರ್ಡ್ ಆಗ್ಬಿಟ್ಟಿದೆ.
ನಮ್ ನೋಡಿದ್ರೆ ಬೈಕ್ ಸರಿಯಾದ್ರೆ ಇವಳ್ದು ಅವಳನ್ನೇ
ಬೈಕ್
ಮಗನೇ, ವಾಪಸ್ಸು ಹೊಂಟೋಗು ಶಿವನೇ, ನಮ್ಮ ಮಮ್ಮಿ ಕೈಲಿ ಬೈಸ್ಕೊಂಡು ಎಲ್ಲೋ ಶಿವನೇ, ನಿಂಗೆ ಬೇಕಿತ್ತ ಮಗನೇ.
ಬೈಕ ಮಂಜಣ್ಣ ಬೈಕ್ ತಗೊಂಡಂದ್ರೆ ತಗೋತಾರೆ. ನಡ್ಲೆ ಅವ್ನ್ ಕತೆ.
ಮನೆಗೆ ಹೋದಾಗ ಹೊಡಿತಾನೆ ಆಮೇಲೆ ಮಾವ.
ಇವಳು ಕಲ್ತಿರೋ ಬುದ್ಧಿಗ ಅವಳಿಗೆ ಅವ್ನಿಗೆ ಹೇಳಕ್ ನಿಂತವಳೆ.
ನೀವೆಲ್ಲ ನಾವೆಲ್ಲ ಬೈದ್ವಲ್ಲಮ್ಮ, ಅದಕ್ಕೆ ಹೇಳ್ತಾಳ ಆಡ.
ಅವ ನನಗೂ ಗೊತ್ತು ಕತೆ.
ಪಾಪಣಿ ನೀನ್ ಬೈಸ್ಕೊಳ್ವಾಗ ಮಾವ ಯಾವ ಹಾಡು ಹೇಳ್ತಾನೆ ಅವಾಗ? ನೀನ್ ಯಾವ ಹಾಡು ಹೇಳ್ತೀಯ ಇವಾಗ?
ಕಾಲ ಐತೆ ನಿನಗೂ, ನಿನಗೂ ಟೈಮ್ ಐತೆ.
ಅವಾಗ ಮಾವ ಹಾಡು ಹೇಳ್ತಾನೆ ನಾಯಿ ಮರಿ ಒಂದು ಹೊಸ್ದಾಗಿ ಸಾಂಗ.
ನಾಯಿ ಮರಿ ನಮ್ಮನೇಲೈತೆ.
ಅವ್ವ ಯಪ್ಪ, ಅದು ಹೆಂಗೆ ಎರಡೆರಡು ಊಟ ಉಂಡು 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 ತುಬ್ಬಿಟ್ಟು ನಂಗೆ
ಹ್ಮ್
ಕಮ್ಮಿ ಕಮ್ಮಿ
ಐಕ್ರಿವಲ್ಲ.
ನೀನು
ಅಯ್ಯಪ್ಪ ಅಮ್ಮ ಯಾರು.
Two thousand years later.
ತಗೊಡು.
ಹ್ಮ್.
ಹಾ, ತಗೊಡ್ತೀಯ ತಗೊಡಲ್ವ ಈಗ?
ಇಲ್ಲ ಬಿಡು,
ಬ್ಲ್ಯಾಕ್ ಕರೆಂಟ್ ಮರಿ ತಗೊಳ್ತಾರೆ.
ಯಾವ ಬ್ಲ್ಯಾಕು ಇಲ್ಲ, ಕರೆನ್ಸಿನೂ ಇಲ್ಲ.
ನಾನೀಗ ಗ್ಲಾಸ್ ತಗೊಡ್ತೀನಿ ನೋಡು ಕಾರ್ತಿಗ.
ಹ್ಞೂ.
ನಂಗೆ ತಗೋ, ನಂಗೆ ತಗೊಡು ಈಗ, ನಂಗೆ ಬೇಕು, ನಂಗೆ ಬೇಕು, ತಗೊಡು.
ಹಾಂ, ಬೇಕು ಅಂದ್ರೆ ಅಲ್ಲಿ ಬಾ, ಗೋಬಿ ಅಂಗಡಿಲಿ ಪಂದ್ರ ಹಾಕಂತಿದ್ರೆ ತೊಳೆ.
ನೀನು ಯಾವಾಗಲೂ ಪಾನಿಪುರಿ ಗೋಬಿ ಮಸಾಲೆ ಪುರಿ ತಿನ್ನೋದ್ರಲ್ಲಿ ಇರು. ನಂಗೆ ಬ್ಲ್ಯಾಕ್ ಕರೆಂಟ್ ಬೇಕು, ತಕ್ಕೊಡು.
ಹ್ಞೂ, ಯಾವ ಬ್ಲ್ಯಾಕ್ ಕರೆಂಟು ಇಲ್ಲ, ವೈಟ್ ಕರೆಂಟು ಇಲ್ಲ.
ನಂಗೆ ತಕ್ಕೊಡು, ತಕ್ಕೊಡು, ಇವತ್ತು ಬೇಕೇ ಬೇಕು.
ಹ್ಞೂ.
ಅಮ್ಮ ಹೇಳಮ್ಮ,
ನಾನು ಏನ್ ನಾನು ಏನ್ ಹೇಳೋಣಮ್ಮ?
ಅಮ್ಮ ಹೇಳಮ್ಮ.
ಹಾಂ, ಅಲ್ಲೇ ಮೂವತ್ತು ರೂಪಾಯಿ ಐಸ್ ಕ್ರೀಮ್ ತಿಂದಿದ್ದೆ.
ಮೂವತ್ತು ರೂಪಾಯಿ ತಿಂದಿದ್ದೆ ನಾನು.
ಹಾಂ, ಇಲ್ಲ.
ಹತ್ತು ರೂಪಾಯಿ ತಿಂದಿದೆ.
ತಗೋಡ ಕೇಳಮ್ಮ.
ನನಗ್ ಗೊತ್ತಿಲ್ಲ ಕಣವ, ನಿಮ್ಮ ಮಾವ ತೆಕ್ಕೊಟ್ರೆ ತೆಗಿಸ್ಕೊ, ನಂಗೆ ಏನು ಇಲ್ಲ. ಅವಾಗ್ಲೇ ನನ್ಗೆ ಗೊತ್ತಿರೋ ಮಟ್ಟಿಗೆ ನಿನ್ಗೆ ಮತ್ತೆ ಐಶುಗೆ ಐಸ್ ಕ್ರೀಮ್ ತಕ್ಕೊಟ್ನಲ್ಲ ಅಣ್ಣ.
ಅಮ್ಮ ತಗೊಡು.
ಹಲೋ,
ಇವಾಗ್ಲೂ ಅದೇನೆ ಕೇಳ್ತಾರ.
ಹಾಂ ಹೇಳು. ಸರಿ ಆಯಿತು.
ಕಾರ್ ಅಂತ ನಿಲ್ಸೋಣ, ಇಳ್ಸ ಇಳಿಸ್ಬಿಡಿಲ್ಲ.
ಅಲ್ಲಿ ನಿಲ್ಲಿಸ್ತೇವಲ್ಲ, ಎ ಟಿ ಎಮ್ ತಂದು ನಿಲ್ಲಿಸ್ಕೊ.
ಎ ಟಿ ಎಮ್ ಹತ್ರ ನಿಲ್ಸ್ಬಿಡು.
ತಗೊಡು ಪ್ಲೀಸ್. ನೀನ್ ಏನ್ ತಾನೇ ತಕೊಟ್ಟಿದ್ಯಾ ನಂಗೆ? ನನ್ ಜೊತೆ ಬಟ್ಟೆ ಬಟ್ಟೆ ತಕೊಟ್ಟಿಲ್ಲ, ಆಡ್ತಿದ್ಯಾ?
ಅಲ್ಲಿ ತಿಂದಲ್ಲ. ಓ ಬಾ, ಈಗ ತಿಂದಲ್ಲ ಅಲ್ಲಿ. ಅಯ್ಯೋ, ಮಡಕೆ ಐಸ್ ಕ್ರೀಮ.
ತಗೊಡು.
ಕಾಸಿಲ್ಲ ಹೋಗಿ, ಇದ್ದಿದ್ದು ಕಾಸು ಅಷ್ಟೇ.
ಅವಾಗ್ಲೇ ನಂಗೆ ನಲ್ವತ್ತು ರೂಪಾಯಿ ಕೊಟ್ಟೆ, ತಕೊಡು.
ಓ, ಅಲ್ಲಿ ತಿಂದಲ್ಲ ಐಸ್ ಕ್ರೀಮಾ ಐವತ್ತು ರೂಪಾಯ.
ಹ್ಞೂ, ಐವತ್ತು ರೂಪಾಯಿ ತಕೊಡು ಬಂದ್ಬಿಟ್ಟು.
ಬೈ ಹೋಗ.
ಅಮ್ಮ ಹೇಳಮ್ಮ, ಅಮ್ಮ ಹೇಳಮ್ಮ, ಅಮ್ಮ ಹೇಳು. ಅಮ್ಮ ಬಂದೇ ಬಿಡ್ದ ಕಣಮ್ಮ.
ನನಗೆ ಗೊತ್ತಿಲ್ಲಮ್ಮ, ನಾನ್ ನನಗೆ ಗೊತ್ತಿಲ್ಲ. ಮಾವ ತಕ್ಕೊಟ್ರೆ ತೆಗಿಸ್ಕೊ. ನನಗೆ ಗೊತ್ತಿರೋ ಮಟ್ಟಿಗೆ ಆಗ್ಲೇ ಮಾವ ನಿಂಗೆ ಐಸ್ ಕ್ರೀಮ್ ಕೊಡಿಸ್ದ, ಈಗ ಮತ್ತೆ ಐಸ್ ಕ್ರೀಮ್ ಕೊಡ್ಸು ಅಂತ ನಾನು ಹೇಳಲ್ಲ. ಐಸ್ ಕ್ರೀಮ್ ಕೊಡ್ಸಿದಾರೆ, ಆ ಮತ್ತೆ ಏನ್ ಕೊಡ್ಸಿದಾನೆ?
ಯಾಕೆ ನಿಲ್ಲಿಸ್ತಾ ಇದೆ?
ಸೆವೆನಪ್ಪ.
ಹ್ಞೂ
ಹಾ, ಸೆವೆನಪ್ ಎಲ್ಲ ಕೊಡ್ಸಿದಾನೆ.
ಇಲ್ಲೇ ಕಳಿಸ್ತಾ ಇದೆ.
ಎ ಟಿ ಎಮ್ಗೆ ಹೋಗು.
ಇಲ್ಲ ಹೇಳಿದ್ನಿ ಅಂದಲ್ಲ.
ಹಾ, ಇಳು ಕಾರ್ ನಿಲ್ಸು, ತಗೋಬತ್ತೀನಿ ಅಂದಲ್ಲ, ಹೋಗಿ ತಗೊಂಬ ಹೋಗು.
ಅಲ್ಲಿ ಅಷ್ಟ್ ದೂರ ಬೇಕ್ರಿ ಅಮ್ಮ ಆಗುದು.
ಎಲ್ಲಿ ನಡ್ಕೊಂಡು ಹೋಗು, ನಡ್ಕೊಂಡು ತಡ್ಕೊ ಹೋಗು, ತಗೊಂಬ ಹೋಗು.
ಅಮ್ಮ
ಪಪ್ಪ ನನ್ನ ಹತ್ರ ಕಾಸಿಲ್ಲಮ್ಮ,
ಅಮ್ಮ ಹೇಳ್ತೇನೆ ಕೊಡಮ್ಮ.
ತಗಸ್ಕೊ ಮಾವನ ಹತ್ರ.
ಎಲ್ಲೋಯ್ತು
ಮಾವ ಎ ಟಿ ಎಮ್ಗೆ ಹೋಯ್ತು, ಹೋಗು ಕಾಸು ತಗೊಳಕ್ಕೆ.
ನಾಯಿ ಮರಿ?
ಹಿಂಗಂದ್ರೆ ತಗೊಡ್ತದ ಮಾವ? ನಾಯಿ ಮರಿ ಅಂತ ಹೇಳ್ತೀಯ ನಮ್ಮ ಅಣ್ಣನ. ನಿಮ್ಮಿಬ್ರು ಜಗಳ ಯಾವಾಗ್ಲೂ ಮುಗಿಯಲ್ಲ. ನಿಂಗೆ ಏನ್ ಬೇಕು ಹೋಗ್ ಬೇಗ ತಗೋಬಾ ಹೋಗು.
ಕೊಡು.
ಹ್ಞೂ ಕೊಡ್ತೀನಿ ಬಾ.
ನಿಂಗೂ ice cream ice cream ice cream ಬೇಗ ತಗೋಬಾ ಹೋಗು, ಬೇಗ ಬಾ.
ಬೆಂಗಳೂರಲ್ಲಿ ಐಸ್ ಕ್ರೀಮ್ ಸಿಗ್ತವೆ.
ಹೇಳ್ದೆ.
ಏ
ಐಸ್ ಕ್ರೀಮ್ ಇಲ್ವಮ್ಮ? ಸರಿ ಆಯ್ತು, ನಾಳೆ ತಗೊಳ್ಳುವಂತೆ ಬಿಡು.
ತಗೋ,
ಮಡಿಕೋ ಕಾಸಂಗೆ.
ನಿಂಗೆ ಆರ್ಡರ್ ಕೊಟ್ಬಿಡು.
ಪಾಪನಾ
ನಾಯಿ ನಾಯಿ ತರ ಇರ್ತದೆ, ನಿಲ್ಸು ಅಂದ್ರೆ ಕೊಡಲ್ಲ.
ಏಯ್ ಕೊಳೆ ಕಾಸ ಕೊಳೆ, ದುಡ್ಡು ಸೇರ್ಸ್ ಕೂತ್ ಬಿಡ್ತೀನಿ.
ಎತ್ತು ಕೈನ ನೀನು.
ಕಾಸು ಇಸ್ಕೊಬಿಟ್ಟು ಮಾವಂಗೆ ಜಗಳ ಮಾಡ್ತೀಯಲ್ಲ.
ಹ್ಞೂ ಇಲ್ದವ್ರೆ
ಇಲ್ವ ಅಂತ
ಸರಿ ಆಯ್ತು, ಅದಕ್ಕೆ ಯಾಕೆ ಅಳು?
ಇಲ್ದವ್ರ ಅವ್ರೇನ್ ಮಾಡ್ದಾರ ಅಂಗಡಿ, ನಾವೇನ್ ಮಾಡವ್?
ಐಸ್ ಕ್ರೀಮ್ ಇಲ್ಲ ಅಂತಂದ್ರೆ ಅದಕ್ಕೂ ಅಳ್ತಾರ?
ಹಾ
ನಾಳೆ ತಗೊಂಡ್ರೆ ಆಯ್ತು ತಾನೇ? ಸರಿ ಕೋಟೆಲ್ ತಗೋ ಆಯ್ತು ನಾಳೆ.
ತಗಬಾ ಇಲ್ಲಿ, ಹೋಗಲ್ಲಿ ಇಸ್ಕೊಬರೋಗಲ್ಲಿ ನಲ್ವತ್ತು ರೂಪಾಯಿ ಕೊಟ್ಬಿಟ್ಟು.
ತಿನ್ನೋಗು ಏನೋ ಕೊಟ್ಬಿಟ್ಟು
ನೀನು ನಿಂತವ ಎಕಡೆ.
ಮಾವನ ಹತ್ರ ಕಾಸು ಇಸ್ಕೊಂಡ್ ಮಾವನ ಹತ್ರನೇ ಜಗಳ ಮಾಡ್ತಾರ?
ಮತ್ ನಿಲ್ಸು ನಿಲ್ಸು ಅಂತ ಹೇಳ್ದೆ, ನಿಲ್ಸ್ಲೇ ಇಲ್ಲ.
ಹಾ ತಿಂದಿಲ್ವಾ ಅಲ್ಲಿ?
ಉಂಡು ದುಡ್ಡ ಕೊಂಡಿನ ದುಡ್ಡ ಅಲ್ಲಿ.
ಇವ್ರಿಬ್ಬರದು ಮಾವಂದು ಸೊಸೆದು ಯಾವಾಗ್ಲೂ ಜಗಳ ಇದ್ದಿದ್ದೆ. ದುಡ್ಡು ಕೊಡೋದ್ ಕೊಡ್ತಾರೆ, ತಿನ್ಸೋದ್ ತಿನ್ನಿಸ್ತಾ ಇರ್ತಾರೆ, ಬೈಯೋದ್ ಬೈದಾ ಇರ್ತಾರೆ, ಜಗಳ ಮಾಡ ಮಾಡ್ತಾನೇ ಇರ್ತಾರೆ. ಅದಕ್ಕೆಲ್ಲ ನಾವು ತಲೆಗೆಡ್ಸ್ಕೊಳಲ್ಲ.
ಅಲ್ಲಿ ಮಡಕೆ ಇಷ್ಟು ತಿಂದವಳ.
ಅಲ್ಲಿ ಆಲ್ರೆಡಿ ಐಸ್ ಕ್ರೀಮ್ ಕೊಡ್ಸಿದ್ದ ಅವಳು, ಊಟ ಮಾಡಿ ಮುಗಿಸಿದ್ಮೇಲೆ ಐಸ್ ಕ್ರೀಮ್ ಕೊಡ್ಸಿದ್ದ. ಬಟ್ ಆದ್ರೂ ಮತ್ತೆ ಅವಳು ಐಸ್ ಕ್ರೀಮ್ ಬೇಕಂತ ಹೇಳಿದ್ಲು. ಬಟ್ ಅನ್ಫಾರ್ಚುನೇಟ್ಲಿ ಅವಳಿಗೆ ಐಸ್ ಕ್ರೀಮ್ ಸಿಕ್ಕಿಲ್ಲ. ಆ ಕೋಪನೆಲ್ಲ ಇಲ್ಲಿ ತೋರಿಸ್ತಿದ್ದಾಳೆ. ಈಗ ನಾಳೆ ತಗೊಂತ ಹೇಳ್ತಿದ್ದೀವಿ, ಬಟ್ ಕೇಳ್ತಾ ಇಲ್ಲ, ಕೋಪ ಬಂದ್ಬಿಟ್ಟಿದೆ ಅವಳಿಗೆ.
ಈಗ ಕೊಟ್ಬಿಡವ ಇಲ್ಲಿ.
ಸೊ ಫೈನಲಿ ಅಂತೂ ಇಂತೂ ಮಾವನ ಮನೆಗೆ ಹೋಗಿ ಊಟ ಮುಗಿಸಿ ನಮ್ಮ ಮನೆಗೆ ನೀವು ಇನ್ನೊಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ರೀಚ್ ಆಗ್ತಿದ್ವಿ. ಸೊ ಫೈನಲಿ ಅಂತೂ ಇಂತೂ ಮನೆ ರೀಚ್ ಆದ್ವಿ. ಅಣ್ಣ ಇವಾಗ ನಮ್ಮನ್ನ ಡ್ರಾಪ್ ಮಾಡಿ ಅವನು ಹಾಗೆ ಮನೆಗೆ ಹೋಗ್ತಾನೆ. ಬಾಯ್ ಮಾಡು, ಬಾಯ್. ಸರಿ, ಮನೆಗೆ ಹೋಗಿ ನಾನು ಕಾಲ್ ಮಾಡ್ತೀನಿ. ಸರಿ, ಹುಷಾರಾಗಿ.
ಫೈನಲಿ ಮನೆಗೆ ಬಂದು ರೀಚ್ ಆದೆ. ಬೆಳಿಗ್ಗೆ ಹೋಗಿದ್ದು, ಇವಾಗ ಟೈಮ್ ಏಯ್ಟ್ ಥರ್ಟಿ ಆಗಿದೆ. ಸೊ ಇವಾಗ ಬಂದು ಮನೆಗೆ ಬಂದು ರೀಚ್ ಆಗಿದ್ದೀನಿ. ಸೊ ಟಯರ್ಡ್ ಅಂತೂ ತುಂಬ ಆಗಿಬಿಟ್ಟಿದೆ. ಊಟ ಮಾಡಿ ಟ್ರಾವೆಲ್ ಮಾಡಿ ಟಯರ್ಡ್ ಆಗಿಬಿಟ್ಟಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ತಪ್ಪದೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಶುಭರಾತ್ರಿ and thank you for watching.